ಸ್ವಾಮಿ ಭಕ್ತಾದಿಗಳಿಗೆಲ್ಲ ಒಳ್ಳೆ ಆಶೀರ್ವಾದ ಮಾಡಿ, ಅವ್ರ ಕುಟುಂಬ ಎಲ್ಲ ಚೆನ್ನಾಗಿರಂಗೆ ಮಾಡಿ, ಅವ್ರ ಮಕ್ಕಳು ಒಳ್ಳೆ ವಿದ್ಯಾವಂತರಾಗಿ, ಅವ್ರ ಮಕ್ಕಳಿಗೆಲ್ಲ ಮದುವೆಗಳಾಗಿ, ಅವ್ರಿಗೆಲ್ಲ ಸಕಲ ಭಕ್ತಾದಿಗಳಿಗೆಲ್ಲ ಸಕಲ ಸಂಪತ್ತು ಕೊಟ್ಟು ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಈ ವೈಕುಂಠ ಏಕಾದಶಿ ದಿವಸ ನಾನು ಪ್ರಾರ್ಥನೆ ಮಾಡ್ತಾಯಿದ್ದೀನಿ, ದೇವರಲ್ಲಿ ಪ್ರಾರ್ಥನೆ ಮಾಡ್ತಾಯಿದ್ದೀನಿ.
ಬೆಳಗ್ಗೆಯಿಂದ ಜನಸಂದಣಿ ಜಾಸ್ತಿ ಆಗ್ತಿರ್ ಬರ್ತಾ ಬರ್ತಾ.
ಜಾಸ್ತಿ ಸುಮಾರು ಇಲ್ಲಿ ನಮ್ಮ ದೇವಸ್ಥಾನಕ್ಕೆ ಮೂವತ್ತೈದು ಸಾವಿರದಿಂದ ನಲ್ವತ್ತು ಸಾವಿರ ನಲ್ವತ್ತು ಸಾವಿರದವರೆಗೆ ಭಕ್ತಾದಿಗಳು ಬರ್ತಾರೆ. ಮೂವತ್ತೊಂಬತ್ತು ವರ್ಷದಿಂದ ಇದೇ ರೀತಿ ನಡೀತಾ ಇದೆ, ತುಂಬ ಚೆನ್ನಾಗಿ ನಡೀತಾ ಇದೆ. ದೇ ಇದೆ, ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ, ಡ್ಯಾನ್ಸ್ ಪ್ರೋಗ್ರಾಮ್ ಇದೆ, ಎಲ್ಲ ಇದೆ, ಎಲ್ಲ ಚೆನ್ನಾಗಿ ನಡೆಯುತ್ತೆ.
ಏನು ಏನಾದ್ರು ಸಾಂಸ್ಕೃತಿಕ ಕಾರ್ಯಕ್ರಮ ಇದೆಯಾ ಸರ್?
ಎಲ್ಲರ ದೇವರ ಆಶೀರ್ವಾದ, ಎಲ್ಲರಿಗೂ ಒಳ್ಳೆಯದಾಗಲಿ.
ಇವತ್ತು ಬೆಳಗ್ಗೆ ಐದುವರೆಯಿಂದ ನಾವು ಸ್ವರ್ಗದ ಬಾಗಿಲು ದರ್ಶನವನ್ನು ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಕೂಡ ನಾವು ಎಲ್ಲ ಥರದ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಬಂದಂಥ ಭಕ್ತಾದಿಗಳಿಗೆ ಎಲ್ಲರೂ ಕೂಡ ಪ್ರಸಾದ ಸಿಗುವಂಥದ್ದು, ದರ್ಶನ ಮಾಡುವಂಥದ್ದು, ಅದು ಕ್ಯೂ ಸಿಸ್ಟಮಲ್ಲಿ ಬಂದು ಆರಾಮಾಗಿ ದರ್ಶನ ಮಾಡ್ಕೊಂಡು ಪ್ರಸಾದ ತೆಗೆದುಕೊಂಡು ಹೋಗ್ತಾರೆ. ಪ್ರತಿ ವರ್ಷ ನಡೀತಾ ಇದೆ. ಬೆಳಗ್ಗೆ ಐದುವರೆಗೆ ಪ್ರಾರಂಭ ಆಗಿದ್ದು ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆವರೆಗೂ ನಡೀತಿದೆ, ನಿಮಗೆ ಗೊತ್ತಿದೆ. ಇವಾಗ ಒಂದು ಪ್ರಖ್ಯಾತವಾದ ಸ್ಥಳ ಆಗಿದೆ. ಈ ಜನಗಳು ನಮಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಇಲ್ಲಿಂದ ಭಕ್ತಾದಿಗಳು, ಮುಖಂಡರುಗಳು, ಇಲ್ಲಿ ಭಾಗದ ಶಾಸಕರಾದಂಥ ಗೋಪಾಲಯ್ಯನವರು, ನಮ್ಮ ಮಾಗಡಿ ಶಾಸಕರಾದ ಮಾ ನಮ್ಮ ಬಾಲಣ್ಣವರು, ಇನ್ನು ಸುರೇಶ್ ಕುಮಾರ್ ಅವರು ಎಲ್ಲರೂ ಕೂಡ ಸಹಕಾರ ಕೊಡ್ತಾರೆ. ಮಾಜಿ ಸ ಇವರು ಬಿ ಬಿ ಎಂ ಸದಸ್ಯರು ಕೂಡ ಶಿವರಾಜ್ ಆಗಿರ್ಬೋದು, ಶ್ರೀನಿವಾಸ್ ಆಗಿರ್ಬೋದು, ಮತ್ತು ಅನೇಕರು ಎಲ್ಲ ಲೀಡರ್ಗಳೆಲ್ಲ ಸಹಕಾರ ಕೊಡ್ತಾ ಇದ್ದಾರೆ. ಈ ದೇವಸ್ಥಾನ ಚೆನ್ನಾಗಿ ಬೆಳೀತಾ ಇದೆ. ಜೊತೆಗೆ ನಮ್ಮ ಇಲ್ಲಿರ್ತಕ್ಕಂಥ ಅರ್ಚಕರಿಂದ, ನಮ್ಮಲ್ಲಿರ್ತಕ್ಕಂಥ ಧರ್ಮದೇಶ ಮಂಡಳಿಯ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಕೂಡ ಸಹಕಾರ ನೀಡಿ ದೇವಸ್ಥಾನ ಚೆನ್ನಾಗಿ ಬೆಳೀತಾ ಇದೆ. ಸುಸಜ್ಜಿತವಾದಂಥ ವ್ಯವಸ್ಥೆ ಎಲ್ಲ ಕಡೆ ಇದೆ, ಎಲ್ಲ ವ್ಯವಸ್ಥೆ ಕೂಡ ಮಾಡಿದ್ದೀವಿ. ಇಲ್ಲಿ ಭಕ್ತ ಸಂಜೆ ಸಂಜೆ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ ಇದೆ ಭರತನಾಟ್ಯ ಸುಮಾರು ಒಂದು ಮೂರು ಗಂಟೆ ಟೈಮು ಅವರು ಭರತನಾಟ್ಯ ಮಾಡ್ತಾಯಿದ್ದಾರೆ, ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ. ಅದು ವಿವಿಧ ವಿಧವಾದ ನೃತ್ಯ ಕಾರ್ಯಕ್ರಮ ಕೂಡ ನಾವು ಅರೇಂಜ್ ಮಾಡಿದ್ದೀವಿ. ಅದರಿಂದ ಎಲ್ಲ ಚೆನ್ನಾಗಿ ನಡೀತಾ ಇದೆ. ನಿಮಗೆ ಗೊತ್ತಿರೋ ಹಾಗೆ ನೀವೇ ಕೂಡ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದೀರಾ. ಎಲ್ಲ ಕೂಡ ಭಾಳ ಅಚ್ಚುಕಟ್ಟಾಗಿ ಈ ಭಾಗದಲ್ಲಿ ವೆಂಕಟೇಶ್ವರ ದೇವಸ್ಥಾನ ಬಿ ಎಮ್ ಎಲ್ ಬಡಾವಣೆಯಲ್ಲಿ ಅದು ಅತ್ಯಂತ ಶೇಷಗಿರಿ ಉತ್ತರದ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಭಾಳ ಅತ್ಯುತ್ತಮವಾಗಿ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದೆ. ಎಲ್ಲರೂ ಸಹಕಾರದಿಂದ ಅವ್ರಿಗೆಲ್ಲರೂ ಕೂಡ ಭಕ್ತಾದಿಗಳು ನಾನು ದೇವ್ರ ಮುಖಾಂತರ ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ತಮ್ಮೆಲ್ಲರಿಗೂ ದೇವರು ಆಯುಷ್, ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿಯನ್ನು ಕೊಟ್ಟು ಕಾಪಾಡಲಿ ಅಂತ ಆ ಭಗವಂತನಲ್ಲಿ ನಾನು ಎಲ್ರಿಗೂ ಕೂಡ ಭಗ ಪ್ರಾರ್ಥನೆ ಮಾಡ್ತೀನಿ.